ಹಾಯ್ ಹಲೋ ಎಲ್ಲರಿಗೂ ನಮಸ್ಕಾರ. Beautifull loka YouTube ಚಾನಲ್ಗೆ ಸ್ವಾಗತ. ಎಲ್ಲರಿಗೂ ದೇವರು ಒಳ್ಳೇದು ಮಾಡಲಿ ಅಂತ ಕೇಳ್ಕೊಳ್ತಾ, ಇವತ್ತೇನು ವಿಶೇಷತೆಯಪ್ಪ ಅಂತಂತಂದ್ರೆ ನೋಡ್ತಿರ್ಬೋದು ನಮ್ಮ ಮನೆ ಒಳಗೆ, ಅಂದ್ರೆ ನನ್ನ ತವ್ರ ಮನೆ ಒಳಗೆ ಭಾಳ ದಿನ ಆದಮೇಲೆ ಒಂದು ಖುಷಿ ಸುದ್ದಿ, ಖುಷಿ ಒಂದು ಒಳ್ಳೆ ಫಂಕ್ಷನ್ ಆಗ್ತಕ್ಕಂಥ ದಿನ ಇದು. ನಮ್ಗೆ ತುಂಬ ತುಂಬ ಖುಷಿ ಆದ ದಿನ ಇದು. ಏನಪ್ಪ ಅದು ಫಂಕ್ಷನ್ ಅಂತಂದ್ರೆ ನೋಡ್ತಿರ್ಬೋದು ನೀವು, ಏನೆಲ್ಲ ಹಾಸಕ್ಕಿ ಹೊಯ್ಯೋದು, ಇದೆಲ್ಲ ನಮ್ಮ ಕಡೆ ಪದ್ಧತಿ, ಎಲ್ಲ ಕಡೆ ಇರ್ಬೋದಂತ ಅಂದ್ಕೊಳ್ತೀನಿ. ಇದೇನಂತಂತಂದ್ರೆ ನೋಡ್ತಿರ್ಬೋದು ನಮ್ಮ ಅತ್ತಿಗೆ ಅಂದ್ರೆ ನಮ್ಮ ವೈನಿ ನಿಂತಿದ್ದಾರೆ. ಅವ್ರದ್ದು 6 ವರ್ಷದ ಮೇಲೆ ಸೀಮಂತ, ಒಂದು ನಮ್ಮ ಮನೆ ಸಣ್ಣ ಫಸ್ಟ್ ಏನು ಕಳ್ಳು ಕುಬ್ಸ ಅಂತ ಮಾಡ್ತೀವಲ್ರಿ, ಆ ಫಂಕ್ಷನ್ ರೀ ಇದು. ಅಷ್ಟೇ ಒಂದು ಸಣ್ಣ ಫಂಕ್ಷನ್ ನಾವು ಮನೆ ಒಳಗೆ ಮಾಡ್ಕೊಳಕತ್ತಿದ್ವಿ. ನೋಡ್ತಿರ್ಬೋದು ನೀವು. ನಮ್ಗೆ ಈ ದಿನಗೋಸ್ಕರ ನಾವು ಎಷ್ಟು ದಿನ ಕಾಯಕತ್ತಿದ್ವಪ್ಪ ಅಂತಂದ್ರೆ ಭಾಳ ದಿನ ಆಗಿತ್ತು ರೀ ನಮ್ಗೆ ಈ ಗುಡ್ ನ್ಯೂಸ್ ಬೇಕಂಥೇಳಿ. ಯಾಕಂದ್ರೆ ನಮ್ಮಣ್ಣ ಇರೋದು ಒಬ್ಬನ. ಸೊ ನಮ್ಗೆ ನಮ್ಮ ಮನೆಗೆ ಒಂದು ಪುಟ್ಟ ಪಾಪು ಬೇಕಾಗಿತ್ತು. ನಂದು ಆಗಿತ್ತು ಆಲ್ರೆಡಿ, ಅವ್ರದಕ್ಕೆ ವೇಟ್ ಮಾಡಾತಿದ್ವಿ. ದೇವ್ರ ಒಳ್ಳೆಯವ್ರಿಗೆ ಒಳ್ಳೇದು ಮಾಡ್ತಾನೆ, ಯಾವಾಗಾರ ಒಂದಿನ ಮಾಡ್ತಾನೆ ಅನ್ನೋದು ಸುಳ್ಳಲ್ರಿ. ನಮಗೆ ಏನು ಅಂದ್ಕೊಂಡಿದ್ವಿ ಅದು ಆಯ್ತು. ಅವರು ಕೂಡ ಪ್ರೆಗ್ನೆಂಟ್ ಆದ್ರೆ ಈ ಫಂಕ್ಷನ್ದಾಗ ನಮ್ಗೆ ಎಷ್ಟು ಖುಷಿ ಆಗಿತ್ತಪ್ಪ ಅಂತಂದ್ರೆ ಅದು ಹೇಳ್ಕೊಳಕ್ಕೆ ಆಗತ್ತಿರ್ಲಿಲ್ಲ ರೀ ನಮ್ಗೆ. ಅಷ್ಟು ಖುಷಿ ದಿನ ಇದು ನಮ್ಗೆ. ಎಲ್ಲರೂ ಕೂಡಿದ್ವಿ. ಅಷ್ಟು ಭಾಳ ಏನು ಜನ ಏನು ಸೇರಿ ಮಾಡಿರಲಿಲ್ಲ. ಅಷ್ಟು ಒಂದು ಭಾಳ ಅಂತಂದ್ರೆ ಒಂದು 25-30 ಜನ ಅಷ್ಟು ಮನ್ಯಾನವ್ರು ಅಷ್ಟು ನಾವು ಮಾಡ್ಕೊಂಡಿದ್ವಿ ರೀ ಇದು ಫಂಕ್ಷನ್. ಹೊರಗೇನು ಯಾರಿಗೂ ಇನ್ವೈಟ್ ಮಾಡಿರಲಿಲ್ಲ. ಅಷ್ಟು ಒಂದು ಸಣ್ಣದು ಒಂದು ಕಾರ್ಯ ಫಸ್ಟ್ ಸ್ಟಾರ್ಟಿಂಗ್ ಅಂಥೇಳಿ ಮಾಡಿ ಮುಗ್ಸಾಕತ್ತಿದ್ವಿ. ಇದು ನೋಡ್ಬೋದ ನಮ್ಮ ಮನ್ಯಾಗ ಅಷ್ಟು ಅರ್ಶಿನ ಕುಂಕುಮ ಕೊಡಾಕತ್ತಿದ್ರು. ಮನೆ ಒಳಗೆ ಫಂಕ್ಷನ್ ಅಂತಂದ ಕೂಡ್ಲೇನ ಹೆಣ್ಮಕ್ಳಿಗೆ ಏನನ್ರಿ ಒಂಥರ ಖುಷಿ, ಒಂದು ರೆಡಿ ಆಗೋದಾಗಿರ್ಬೋದು, ಏನೋ ಒಂದು ಒಂಥರ ಲಕ್ಷಣ ಅನ್ನಿಸ್ತಿರ್ತೈತೆ. ಹೆಣ್ಮಕ್ಳು ಪೂರ ಮನೆ ತುಂಬ ಓಡಾಡೋದು, ಮಕ್ಳು ಓಡಾಡೋದು, ಯಾರ ಹೊರಗಿಂದ ರಿಲೇಷನ್ ಬರೋದು, ಸಂಬಂಧಿಕರು ಬರೋದು, ಇದೆಲ್ಲ ನೋಡ್ತಾ ಇದ್ರೆ ಎಷ್ಟು ಖುಷಿ ಆಗ್ತಿರ್ತೈತಪ್ಪ ಅಂತಂದ್ರೆ ಅವತ್ತು ಯಾವಾಗ ಬೆಳಕು ಆಗ್ತೈತೆ ನಮಗೆ, ಯಾವಾಗ ಚಾಲು ಆಗ್ತೈತೆ, ಈ ಥರ ಕಾಯ್ತಿರ್ತೇವೆ ರೀ ನಾವು. ನೋಡ್ಬೇಕು ಹಿರಿಯರು ಯಾರಾದರೂ ಗೊತ್ತಿದ್ದವರೆಲ್ಲ ಗೊತ್ತಿದ್ದವ್ರ ಕಡೆಯಿಂದ ಮಾಡಿಸೋದು ಫಂಕ್ಷನ್ ಒಳ್ಳೇದು ರೀ. ಅದಕ್ಕೆ ಯಾರು ಅಜ್ಜಿಗಳು ಇರ್ತಾರಲ್ಲ ಅವ್ರ ಕಡೆಯಿಂದ ನಾವು ಮಾಡಿಸೋದು ಭಾಳ ಒಳ್ಳೇದು. ಯಾಕಂತಂದ್ರೆ ಒಂದು ನಿಯಮ ನಿತ್ಯ ಅಂತಿರ್ತಾವಲ್ಲ, ಅವೇನು ಹಿಂದೆ ಮುಂದೆ ಆಗ್ಬಾರ್ದು ರೀ. ನಮ್ಮ ಕಡೆ ಭಾಳ ನಂಬ್ತಾರಲ್ಲ, ಹೀಗಾಗಿ ಎಲ್ಲ ಅವ್ರಿಗೆ ಗೊತ್ತಿದ್ದವ್ರ ಕಡೆಯಿಂದ ಮಾಡ್ಸಾತಿದ್ವಿ. ನಾವು ಅಷ್ಟೇ ಅವ್ರು ಹೇಳ್ದಂಗೆ ಮಾಡ್ಕೋತ ಹೊಂಟಿದ್ದೀವಿ ರೀ. ನಮ್ಮ ಕಡೆ ಏನಪ್ಪ ಅಂತಂದ್ರೆ ಕಳ್ಳು ಕುಬ್ಸ ಆಗೋ ತನಕ ನಾವು ಹೊಸ ಬಟ್ಟೆ ಉಡಿಸ್ಕೊಡೋದಿಲ್ಲ, ನಮ್ಗೆ ಹೂವು ಹಾಕಿಸ್ಕೊಡೋದಿಲ್ಲ, ಬಳೆ ಕೂಡ ಹಾಕಿಸ್ಕೊಡಂಗಿಲ್ಲ. ಇದೇನು ಕಾರ್ಯ ಮುಗ್ದಿಂದ ನಮಗೆ ಚಂದಗೆ ರೆಡಿ ಆಗಕ್ಕೆ ಬಿಡ್ತಾರೆ ರೀ. ಅಲ್ಲಿ ಮಟ್ಟ ನಾವು ಏನೂ ಹೊಸ ಡ್ರೆಸ್ ಹಾಕ್ಕೊಳ್ಳೋಂಗಿರಂಗಿಲ್ಲ, ಒಂದು ಹೊಸ ಸೀರೆ ಉಡುವಂಗಿರಂಗಿಲ್ಲ, ಹೊಸಾದು ಏನೇ ತಂದ್ರೂ ಹಾಕ್ಕೊಳ್ಳೋಂಗಿರಂಗಿಲ್ಲ ರೀ ನಾವು. ಅಷ್ಟು ಪಾಲ್ಸೋದಿರ್ತೈತೆ ನಮ್ಮ ಕಡೆ. ಈಗೆಲ್ಲ ಸಿಟಿ ಒಳಗೆ ಎಲ್ರಿ ಯಾವಾಗ ಹೊಸ ಹೊಸ ಬಟ್ಟೆ ತೊಗೊಂಡು ಆಗಿಂದಾಗ ಎಲ್ಲ ಹಾಕ್ಕೊಂಡು ಫುಲ್ ಅವಾಗ ಏನು ಪ್ರೆಗ್ನೆಂಟ್ ಅದಾರಪ್ಪ ಅಂತಂದ್ರೆ ಎಲ್ಲ ಹೊಸ ಐಟಮ್ ಸ್ಟಾರ್ಟ್ ಆಗ್ತಾವೆ ರೀ. ಆದ್ರೆ ನಮ್ಮ ಕಡೆ ಹಾಗಿಲ್ಲ ರೀ, ಭಾಳ 4 ತಿಂಗಳು ಮುಗಿಯೋ ತನಕ ನಮ್ಗೆ ಏನೂ ಹಾಕಿಸ್ಕೊಡಂಗಿಲ್ಲ. ಹೊಸ ಅರ್ಬಿಗಳನ್ನ ಏನೂ ನಾವು ಹಾಕ್ಕೊಳ್ಳೋ ಅಂತಿರಂಗಿಲ್ಲ. ಏನು ಮೊದಲಿನ ಏನು ನೀರಾಗ ಹಾಕಿಟ್ಟಿರ್ತೀವಲ್ಲ ಆ ಅರ್ಬಿ ಮಾತ್ರ ನಾವು ಹಾಕ್ಕೋಬೋದು. ಇವೇನು ಕಾಯಿ ಏನು ಉಡಿ ತುಂಬಿದ್ವಲ್ಲ ರೀ ನಾವು, ಇದನ್ನು ನಾವು ಡೆಲಿವರಿ ಆಗೋ ತನಕ ಒಡೆಯಂಗಿಲ್ಲ ರೀ. ಇದನ್ನು ಜಗಲಿ ಮ್ಯಾಲಿಟ್ಟು ನಾವು ಪೂಜೆನ ಮಾಡೋದು ನಮ್ಮ ಕಡೆ. ಒಬ್ಬೊಬ್ರ ಕಡೆ ಒಂದೊಂದು ಥರ ಪದ್ಧತಿ ಇರ್ತಾವೆ ರೀ. ಒಂದು ಇಲ್ಲೇ ನಮ್ಮದು ಒಂದು 10 ಕಿಲೋಮೀಟ್ರ್ ಬಿಟ್ಟು ಹೋದ್ರೆ ಮತ್ತೊಂದು ಥರ ಪದ್ಧತಿ ಇರ್ತೈತಿ. ಹಿಂಗೆ ದಂಡಿ ಅಂತಾರೆ ರೀ ಇದಕ್ಕೆ. ಇದನ್ನು ಫಂಕ್ಷನಿಗೆ ಅವ್ರು ತಂದಿರ್ತಾರೆ ರೀ. ಅವ್ರು ನಮ್ಮ ಮೊಯ್ನಿಯರ್ ಮನೆ ಕಡೆದವರೆಲ್ಲ ತೊಗೊಂಡು ಬಂದಿರ್ತಾರೆ ಇವನ್ನ. ಅವನ್ನ ಒಂದು 5 ಮಂದಿಗೆ ಒಳ್ಳೇದಾಗಲಿ ಅಂತ ಹೇಳಿ ಎಲ್ಲರಿಗೂ ಮುಟ್ಟಿಸಿ ಅವ್ರಿಗೆ ಕಟ್ತೇವೆ ರೀ. ಇದು ನಮ್ಮ ಕಡೆ ಭಾಳ ಕಟ್ಟಾಗಬಾರ್ದು, ಚಂದ ಇಟ್ಕೋಬೇಕು, ಇದಕ್ಕೇನೂ ಮಿಸ್ಟೇಕ್ ಆಗಬಾರ್ದು ಅಂತ ಹೇಳಿ ಭಾಳ ನಂಬ್ತಾರೆ ರೀ. ಅದಕ್ಕೆ ಇದನ್ನು ಹಿಡ್ಕೊಂಡ್ರೆ ಒಂಥರ ಭಯ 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 ಆಗ್ತಿರ್ತೈತಿ. ಎಲ್ಲಿ ಏನಾರ ನಾವು ಮಾಡ್ಗಿಡೀವಿ ನಮ್ಮ ಮೇಲೆ ಬರ್ತೈತಿ ಅಂತೇಳಿ ಅರ್ಧ ಹೆದರಿಕೆ ಆಕಿರ್ತೈತಿ ನೋಡಿರಿ ನಮಗೆ. ಇದನ್ನು ಕಟ್ಟಿ ಅವ್ರು ಹೊಳ್ಳಿ ವಾಪಸ್ ಬಿಚ್ಚಿ ಇಡೋ ತನಕ ನಮ್ಗೆ ಸ್ವಲ್ಪ ಹೆದರಿಕೆ ಒಳಗೆ ಇರ್ತೇವೆ ನಾವು. ನೋಡ್ತಿರ್ಬೋದು ನೀವು. ಈ ಥರ ನಾವು ಕಟ್ಕೊಳ್ತೀವಿ. ಮತ್ತು ಯಾರು ಆರತಿ ಮಾಡ್ತಿರ್ತಾರಲ್ಲ ಅವರೊಂದಿಬ್ಬರ ಕಡೆಯಿಂದ ಕಟ್ಟಿಸ್ತಾರೆ ರೀ. ಒಟ್ಟು ಒಂದು 5 ತಂದಿರ್ತಾರೆ ರೀ. ಒಂದು ಎಂಬಲ್ ಗಡಿಗೆ ಅಂತ ಪೂಜೆ ಮಾಡಿರ್ತೀವಿ, ಒಂದು ಅದಕ್ಕೆ ಕಟ್ತಾರೆ ರೀ. ಒಂದು 4 ಜನ ಉಳ್ದವ್ರು ಆರತಿ ಮಾಡೋರು ಕಟ್ಕೊಂಡಿರ್ತಾರೆ. ಒಟ್ಟು ಒಂದು 5 ತೊಗೊಂಡು ಬಂದು ನಾವು ದಂಡಿ ಕಟ್ಟಿ ಆದ್ಮೇಲೆ ನಾವೆಲ್ಲರೂ ದಂಡಿ ಕಟ್ಕೊಳ್ತೇವೆ ರೀ. ಯಾರೆಲ್ಲ ಆರತಿ ಮಾಡೋದು ಇರ್ತೈತಲ್ಲ ಅವರು ಕೂಡ ದಂಡಿನ ಕಟ್ಕೊಳ್ಳೋದಿರ್ತೈತೆ ರೀ. ನೋಡ್ತಿರ್ಬೋದು ಅವ್ರು ಬಿಚ್ಚಿ ಕೊಡಾಕತ್ತಿದ್ರೆ ನಾವು ಒಬ್ಬೊಬ್ರು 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 ಕಟ್ಕೊಳಕತ್ತಿದ್ವಿ. ಹಂಗೆ ನೋಡಿರಿ ಒಟ್ಟು ಏನೇನು ಸಂಪ್ರದಾಯ ನಮಗೂ ಗೊತ್ತಿರೋದಿಲ್ಲ. ಒಂದೊಂದು ಫಂಕ್ಷನ್ ಆಗಾಕತ್ವು ಅಂದ್ರೆ ನಾವು ಎಲ್ಲ ಒಂದೊಂದು ಕಲ್ಕೋತ ಹೋಗ್ತಿರ್ತೀವಿ. ಹಿಂಗೆ ನೋಡಿರಿ ಮನ್ಯಾಗ ಹೆಂಗೆ ಹೆಣ್ಮಕ್ಳು ಕಲ್ಕೋತಾರಪ್ಪ ಅಂತಂದ್ರೆ ಹಿಂಗೆ ಒಂದನ್ನು ನೋಡಿ ಒಂದನ್ನು ನೋಡಿ ಒಬ್ಬೊಬ್ರು ಮಾಡೋದು ನೋಡಿ ಒಂದೊಂದು ಏನೇನೋ ಫಂಕ್ಷನ್ ಆಗಿರ್ತಾವೆ ನೋಡಿ ನಾವು ಒಂದೊಂದು ಕಲ್ಕೋತ ನಾವು ಮುಂದೆ ನಮ್ಮ ಮಕ್ಳಿಗೆ ಮಾಡೋದು ನೆನಪಿಟ್ಕೋತ ಹೋಗುದ್ರಿ. ಇದು ನೋಡಿರಿ ಒಟ್ಟು ಹೆಣ್ಮಕ್ಳದ್ದು ಹೆಂಗೆ ಕಲ್ಕೋತಾರಪ್ಪ, ಹೆಂಗೆ ಕಲ್ಕೊಂಡೀನಿ, ಹೆಂಗೆ ಮಾಡಿದ್ದಿ ಅಂತಂದ್ರೆ ಹಿಂಗೆ ರೀ. ಏನು ಫಂಕ್ಷನ್ ಮಾಡ್ತಿರ್ತಾರೆ ಹೆಣ್ಮಕ್ಳು, ಏನು ಓಡಾಡ್ತಿರ್ತೇವಲ್ಲ, ನಮ್ದು ಏನು ಕೆಲಸಪ್ಪ ಅಂತಂದ್ರೆ ಇವನ್ನ ನೆನಪಿಟ್ಕೊಳ್ಳೋದ್ರಿ. ಮುಂದೆ ನಾವು ಹೆಂಗೆ ಮಾಡೋದು ಇವನ್ನ ನೋಡ್ಕೋತ ಇವನ್ನ ಏನು ಮಾಡ್ಕೋತ ಹೋಗೋದು ನೋಡಿರಿ. ಇದು ಚಿಕ್ಕದಿರೋದಕ್ಕೆ ಕಾಡ್ಸಾತಿದ್ರೆ ನಾನು ಏನು ಮಾಡಿಬಿಟ್ಟಿದ್ನಿ ಅಂದ್ರೆ ಸಣ್ಣದು ದೇವ್ರಿಗೆ ಅಂತ ತಂದಿದ್ದೆ ರೀ, ದೊಡ್ಡದು ನಮ್ಗಂತ ತಂದಿದ್ರೆ ನಾ ದೊಡ್ಡದನ್ನು ದೇವ್ರಿಗೆ ಕಟ್ಟಿ ಸಣ್ಣದು ಇಟ್ಕೊಂಡ್ಬಿಟ್ಟಿದ್ನಿ ರೀ. ಅದು ಎಲ್ಲರಿಗೂ ಕಟ್ಟಿ ಆದ್ಮೇಲೆ ನನಗೆ ಬಂದುಬಿಡ್ತು ರೀ ಅದು. ಅದಕ್ಕೆ ನನಗೆ ನಗು ಬರಾತಿತ್ತು, ನಾನೇ ಕಟ್ಟಿ ನನಗೆ ಬಂತು ನೋಡಿದ್ದು ಅಂಥೇಳಿ ಕಾಮಿಡಿ ಮಾಡ್ಕೋತ ನಿಂತಿದ್ವಿ. ಅದು ತಲೆಗೆ ಆಗವಲ್ತಾಗಿತ್ತು ರೀ. ಆದ್ರೆ ಕಟ್ಟಿದಾದ್ಮೇಲೆ ಎಲ್ಲರೂ ಇಲ್ಲ ಚಂದ ಕಾಣತೈತಿ, ಅಷ್ಟೇ ಕರೆಕ್ಟ್ ಕುಂತೈತಿ ಅನ್ಕೋತ ಕಾಡ್ಸಾಕತ್ತಿದ್ದಾರೆ ನೋಡಿರಿ. ಹಿಂಗೆ ರೀ ಹೆಣ್ಮಕ್ಳಿದ್ರೆ ಒಂದು ಮನೆಗೆ ಏನೋ ಒಂಥರ ಲಕ್ಷಣ, ಏನೋ ಒಂಥರ ಈ ಥರ ಫಂಕ್ಷನ್ದಾಗ ಓಡ್ಯಾಡಕ್ಕೆ ಚಂದ.
ಆದ್ರೆ ಇದೆಲ್ಲ FUNCTION ಆದ್ಮೇಲೆ ಸಂಜೆ ಮುಂದೆ ತ್ರಾಸ ಆಕಿರ್ತೈತಲ್ರಿ, ಅದನ್ನು ಯಾರಿಗೂ ಹೇಳೋಕ್ಕಾಗೋದಿಲ್ಲ ನೋಡಿರಿ. ಯಾಕಂದ್ರೆ ಈಗೆಲ್ಲ ಓಡ್ಯಾಡಿರ್ತೇವೆ ಖುಷಿಗೆ, ಸಾಯಂಕಾಲ ಆದ್ರೆ ಕುಂತ್ರೆ ಹೇಳಕ್ಕೆ ಬರೋದಿಲ್ಲ ರೀ. ಆ ನಮೂನಿ ಕಾಲು ನೋವು ಕೈ ನೋವು ಅನ್ಕೋತ ಕುಂದಿರ್ತೇವೆ. ಬಟ್ ಆದರೂ ನಾವು ಬಿಡೋದಿಲ್ಲ ರೀ, ಈ ಥರ ಓಡ್ಯಾಡೋದು ಮಾಡೋದು ನಾವು ಬಿಡೋಂಗಿಲ್ಲ. ಇವಾಗ ಆರತಿ ಮಾಡಾತಿದ್ದೀವಿ ರೀ. ನಮ್ಮ ಕಡೆ ಇನ್ನೊಂದು ಸಂಪ್ರದಾಯ ಇರ್ತೈತೆ ರೀ, ಆರತಿ ಮಾಡಿದ ಕೂಡಲೇ ಕಾಡ್ಸಕ್ಕೆ ಚಾಲೂ ಮಾಡ್ತಾರೆ, ನಿಮ್ಮ ಗಂಡುಗಳ ಹೆಸ್ರು ಹೇಳ್ರಿ, ಒಡಪು ಹಚ್ಚಿ ಹೇಳ್ರಿ, ಅದನ್ನು ಹಚ್ಚಿ ಹೇಳ್ರಿ ಅಂತ. ಆದ್ರೂ ಇಷ್ಟೆಲ್ಲ ಕೇಳ್ತಾರಂತ ಗೊತ್ತಿರ್ತೈತೆ ರೀ, ಆದರೂ ನಾವು ಅದನ್ನು ಕಲ್ಕೊಳಕ್ಕೆ ಹೋಗೋದಿಲ್ಲ. ಕಲ್ಕೋಬೇಕ್ರಿ, ಅದೆಲ್ಲ ಚಂದ ಅನಿಸ್ತೈತಿ ಹೇಳಾಕ. ಮೊದಲ್ನವ್ರು ನೋಡ್ಬೇಕು ರೀ, ಹೇಳಾಕತ್ರಂದ್ರೆ ಹೊಳ್ಳಿ ಅವ್ರಿಗೆ ನಾವೇ ಈಡು ಅನ್ಬೇಕು ರೀ ಆರತಿ ಕೆಳಗೆ. ಅಲ್ಲಿ ತನಕ ಹೇಳ್ತಿರ್ತಾರೆ, ಅಷ್ಟಷ್ಟು ದೊಡ್ಡ ನೆನಪಿಟ್ಕೊಂಡಿರ್ತಾರೆ ಅವ್ರು, ಹೆಂಗಾರ ನೆನಪಿಟ್ಕೊಂಡಿರ್ತಾರೋ ಏನೋ ಗೊತ್ತಿಲ್ಲ, ಅಷ್ಟಷ್ಟು ದೊಡ್ಡ ನೆನಪಿಟ್ಕೊಂಡಿರ್ತಾರೆ ರೀ ಅವ್ರು. ನಾವು ಕಲ್ಕೊಳ್ಳೋಣ ರೀ, ಒಂದೊಂದು ಒಂದೊಂದು ಎಲ್ಲ ಥರ ಕಲ್ಕೊಳ್ಳೋಣ. ಈಗ ಎಲ್ಲರೂ ಬಂದವರೆಲ್ಲರೂ ಕುಂಕುಮ ಹಚ್ಕೊಂಡು ಅವರು ಕೂಡ ಆಶೀರ್ವಾದ ಮಾಡಾತಿರ್ತಾರೆ. ಯಾಕಪ್ಪ ಎಲ್ಲರನ್ನೂ ಕರ್ಸೋದು, ಈ ಥರ FUNCTION ಮಾಡೋದು, ಆರತಿ ಮಾಡ್ಸೋದು ಅಂತಂದ್ರೆ ಎಲ್ಲರ ಆಶೀರ್ವಾದ ಇತ್ತಂದ್ರೆ ಒಂದು ಚಲೋ ಆಗ್ತೈತಿ ಅನ್ನೋ ಒಂದು ಕಾರ್ಯಕ್ಕೆ ಈ ಥರ ಮಾಡ್ಯಾರ ರೀ ಮೊದಲಿನವ್ರು. ಎಲ್ಲರೂ ಆರತಿ ಮಾಡೋದು ಮುಂದೆ ಒಳ್ಳೇದಾಗಲಿ ಅಂತ ಹೇಳಿನ ಬಯಸಿನ ಆರತಿ ಮಾಡ್ತಿರ್ತಾರೆ, ಯಾರೂ ಕೂಡ ಕೆಟ್ಟದ್ದು ವಿಚಾರ ಮಾಡ್ತಿರಂಗಿಲ್ಲ. ಅದಕ್ಕೆ ಎಲ್ಲರ ಆಶೀರ್ವಾದ ಒಬ್ಬರ ಮೇಲೆ ಇತ್ತಂದ್ರೆ ಎಲ್ಲ ಒಳ್ಳೇದಾಗ್ತೈತಿ ಅನ್ನೋದು ಒಂದು ನಂಬಿಕೆ ರೀ ಅದು. ಎಲ್ಲರ ಆಶೀರ್ವಾದ ಕೂಡ ಅವ್ರಿಗೆ ಸಿಗಲಿ, ಬೇಬಿ ಕೂಡ ಚಲೋತ್ತಾಗ ಹುಟ್ಟಿ ಬರಲಿ, ಚಂದಾಗ ಇರಲಿ, ಆರಾಮಾಗಿರಲಿ ಅಂತ ನಾವು ಕೂಡ ಬೇಡ್ಕೊಳ್ಳೋದು. ಯಾಕಂದ್ರೆ ಒಂದು ಮಗು ಒಂದು ಕನಸು ಎಷ್ಟು ಕಟ್ಟಿರ್ತಾಳಪ್ಪ ಅಂದ್ರೆ ಒಂದು ತಾಯಿ ಆಗಿರ್ಬೋದು, ಒಂದು ತಂದೆ ಆಗಿರ್ಬೋದು, ಅವ್ರ ಅಜ್ಜ ಆಗಿರ್ಬೋದು, ಅವ್ರ ಅಜ್ಜಿ ಆಗಿರ್ಬೋದು, ಒಂದು ಮನೆಯೊಳಗೆ ಇರ್ತಕ್ಕಂಥ ಮಂದಿ ಅಷ್ಟ್ರು ಆಗಿರ್ಬೋದು. ಅವ್ರು ಒಂದು ಪ್ರೆಗ್ನೆಂಟ್ ಅದಾರಪ್ಪ ಅಂತಂದ್ರೆ ಅದು ಹುಟ್ಟಿ ಬಂದು ಅದು ಮತ್ತು ಮುಂದಿಂದ ಉಳ್ದಿದ್ದೆಲ್ಲ ಶಾಲಿಗೆ ಹಚ್ಚೋದು, ಹೊಳ್ಳಿ ಅವ್ರ ಮದ್ವೆ ಮಟ್ಟ ಕನಸು ಕಂಡಿರ್ತಾರೆ ರೀ ಮನ್ಯಾಗ. ಅದಕ್ಕೆ ದೇವ್ರಿಗೆ ನಾವು ಏನು ಬೇಡ್ಕೊಳ್ಳೋದು ಅಂತಂದ್ರೆ, ಕೊಡೋದು ಕೊಟ್ಟಿರ್ತೀಪ ಚಂದಾಗ ಕೊಡು ಅಂಥೇಳಿ ಇಷ್ಟ ಬೇಡ್ಕೊಳ್ಳೋದು ರೀ. ಚಂದಾಗ ಅವ್ರದ್ದು ಡೆಲಿವರಿ ಆಗಿ ಬರಲಿ, ಮಗು ಮತ್ತು ತಾಯಿ ಆರೋಗ್ಯವಾಗಿರಲಿ ಅಂತಂದು ನಾವು ಕೇಳ್ಕೊಳ್ತಾ ಹೋಗೋದು ರೀ. ಅದಕ್ಕೆ ದೇವ್ರಿಗೆ ಫಸ್ಟ್ ದೇವ್ರಿಗೆ ನೈವೇದ್ಯ, ಫಸ್ಟ್ ದೇವ್ರಿಗೆ ಪೂಜೆ ಆಗಿರ್ಬೋದು, ಫಸ್ಟ್ ಅಕ್ಕಿದು ಎಲ್ಲ ಮಾಡೋದಾಗಿರ್ಬೋದು. ಯಾಕಪ್ಪ ಅಂತಂದ್ರೆ ಅವ್ರ ಆಶೀರ್ವಾದ ನಮ್ಮ ಮ್ಯಾಲೆ ಇರಲಿ ಅನ್ನೋ ಒಂದು ಕಾರಣಕ್ಕೆ. ಮತ್ತು ಉಳ್ದಿದ್ದು ಅವರೆಲ್ಲ ಕಟ್ಕೊಂಡು ಬಂದಿದ್ದರು ರೀ ಅಡುಗೆ, ಅವ್ರಿಗೆ ಏನೇನು ಇಷ್ಟ ಅದನ್ನು. ನಾವು ದೇವರಿಗೆ ಹೋಳ್ಗೆ ಅನ್ನ ಸಾರು ನಾವು ಮನೆಯೊಳಗೆ ಮಾಡಿದ್ವಿ. ಉಳ್ದಿದ್ದು ಕರ್ಚಿಕಾಯಿ ಆಗಿತ್ತು, ಚಪಾತಿ, ಒಂದೆರಡು ಥರ ಅನ್ನ ಪಲ್ಯ ಎಲ್ಲ ಥರ ಅವ್ರು ಕಟ್ಕೊಂಡು ಬಂದಿದ್ದರು ರೀ. ಅದು ಹೆಣ್ಮಕ್ಳಿಗೆ ಏನಪ್ಪ ಅಂತಂದ್ರೆ ತವ್ರ ಮನೆಯಿಂದ ಏನು ತಂದಾರ ಅಂತಂದ್ರೆ ಒಂದು ಖುಷಿ ರೀ. ಒಂದು ಎಣ್ಣೆ ಖಾರ ರೊಟ್ಟಿ ತಂದಾರಂದ್ರೆ ಅದೇನೋ ಒಂಥರ ಖುಷಿ, ಅವ್ರ ಕಡೆಯಿಂದ ತಿನ್ಬೇಕು, ಅವ್ರ ಮನ್ಯಾಗ ತಂದಿದ್ದು ತಿನ್ನೋದು ಅಂತ ಒಂಥರ ಖುಷಿ ಇರ್ತೈತಿ. ಸೊ ಅದಕ್ಕೆ ಹಿರಿಯರು ತವ್ರ ಮನೆಯಿಂದ ಬುತ್ತಿ ತರೋದು ಅಂತ ಹೇಳಿ ಮಾಡ್ಯಾರ ರೀ. ಅವರು ಕೂಡ ತಂದಿದ್ರು. ಅವರು ಖುಷಿ ಖುಷಿಲೇ ಎಲ್ಲ ಥರ ತಿಂದು ಊಟ ಮಾಡಿದ್ರು ರೀ. ಅವರು ಕೂಡ ದೇವರಿಗೆ ಅದನ್ನಿಟ್ಟು ನಮಸ್ಕಾರ ಮಾಡಿ ಅವರು ಕೂಡ ಬೇಡ್ಕೊಳಕತ್ತಿದ್ರು. ಎಲ್ಲ ಹೆಣ್ಮಕ್ಳಿಗೆ ಇದು ಒಂಥರ ಹೊಸ ಜರ್ನಿ ರೀ. ಎಲ್ಲ ಇಷ್ಟು ದಿನ ಆಗಿದ್ದು ಒಂದಾದ್ರೆ ಇದು ಪ್ರೆಗ್ನೆಂಟ್ ಆಗಿಂದ ಇನ್ನು ಮುಂದೆ ಆಗೋದು ಒಂದು ಲೆಕ್ಕ ಇರ್ತೈತಿ. ಒಂಥರ ಭಯನೂ ಇರ್ತೈತಿ, ಒಂಥರ ಖುಷಿನೂ ಇರ್ತೈತಿ, ಎಲ್ಲ ಥರ ಮಿಕ್ಸ್ಡ್ ಎಮೋಷನ್ಸ್ ಇರ್ತಕ್ಕಂಥ ಒಂದು ದಿನ ರೀ ಅದು.
ಅದು ಒಂಥರ ಕಳೆನೇ ಭಾರಿ ಬೇರೆ ಇರ್ತೈತೆ ನೋಡಿರಿ. ಅವರು ಕೂಡ ಊಟ ಮಾಡತ್ತಿದ್ರು. ನಾ ಹೇಳ್ದಂಗೆ ನಿಮ್ಗೆ ನಮ್ಮ ಕಡೆ ಎಲ್ಲ ಥರ ಮಾಡ್ಕೊಂಡು ಬಂದಿರ್ತಾರೆ ರೀ. ಕರ್ಚಿಕಾಯಿ, ಚಕ್ಕುಲಿ, ಗಾರ್ಗಿ, ಬಜ್ಜಿ, ಬದ್ನೆಕಾಯಿ ಪಲ್ಯ, ಮೊಸರನ್ನ, ಮಡ್ಕೆ ಕಾಳು ಪಲ್ಯ, ಜುಣಕ. ನಮ್ಮ ಉತ್ತರ ಕರ್ನಾಟಕದವ್ರು ಅಂದ್ರೆ ಗೊತ್ತಾಗಿಬಿಡ್ತೈತೆ ರೀ, ಆಲ್ಮೋಸ್ಟ್ ಸೇಮ್ ಇರ್ತೈತೆ ರೀ ಅಡ್ಗೆ ಸ್ಟೈಲ, ಏನೂ ಚೇಂಜ್ ಇರೋಂಗಿಲ್ಲ. ಆನಂತರ ಅವ್ರ ವೈನಿಗಳು, ಅವ್ರ ಅಣ್ಣನ ಹೆಂಡತಿಗಳು ಅವ್ರು ಕೂಡ ಆರತಿ ಮಾಡಿ ಆಶೀರ್ವಾದ ಮಾಡಕ್ಕೆ ಸ್ಟಾರ್ಟ್ ಮಾಡಿದ್ರು. ಎಲ್ಲರೂ ಬಂದಿದ್ದರು ರೀ. ನಮ್ಮ ಸಾಧ್ವಿ ನೋಡಿರಿ ಹೆಂಗೆ ನಿಂತು ನೋಡಾಕತ್ತಾಳ. ಅವ್ರ ಮ್ಯಾಲೆ ಭಾಳ ಜೀವ ರೀ. ಒಟ್ಟು ಅದು ಅವ್ರ ಫಂಕ್ಷನ್ ಆಗೋತನ ಅವ್ರ ಬಾಜುಕ ಅಲ್ಲೇ ಅತ್ತಾಗೊಮ್ಮೆ ಹೋಗೋದು, ಇತ್ತಾಗೊಮ್ಮೆ ಹೋಗೋದು, ಕುಂದ್ರೋದು, ಅವ್ರ ತೊಡೆ ಮ್ಯಾಗ ಕುಂದ್ರೋದು, ಇದನ್ನ ಮಾಡ್ಕೋತ ಕೂತಿದ್ದಳು ರೀ. ಅವ್ರಿಗೂ ಮಕ್ಕಳಂದ್ರೆ ಇಷ್ಟ ರೀ. ಅವರು ಅಷ್ಟು ಕೇರ್ ಮಾಡಿದ್ದಕ್ಕೆ ದೇವ್ರು ಅವ್ರಿಗೂ ಕೂಡ ಒಂದು ಒಳ್ಳೇದು ಮಾಡಿದಂತ ಹೇಳ್ಬೋದು. ನೋಡ್ರಿ ಹೆಂಗೆ ನೋಡಾಕತ್ತಾಳೆ, ಏನು ಮಾಡಾತ್ತಾರ ಇವರು, ಏನು ಎದಕ್ಕೆ ಆರತಿ ಮಾಡಾತ್ತಾರ ಅಂತ ನೋಡ್ಕೋತ ಕೂತಾಳ್ರಿ. ಮಕ್ಕಳ್ದು ಒಟ್ಟು ಅಬ್ಸರ್ವೇಷನ್, ಒಟ್ಟು ಏನು ಮಾಡ್ತಾರೆ ಇವ್ರು ಇದನ್ನ ನೋಡ್ಕೋತ ಕುಂದ್ರೋದು ರೀ. ಯಾರಿಗೆಲ್ಲ ಲೈಕ್ ಆಗಿರ್ತೈತಿ. Thank you.